ಹಲೋ, ನಮಸ್ಕಾರ friends, welcome back to my channel. ಇವತ್ತು ಕರ್ನಾಟಿಕ್ ಯುದ್ಧಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲು ಕರ್ನಾಟಿಕ್ ಯುದ್ಧಗಳ ಹಿನ್ನೆಲೆಯನ್ನು ನೋಡೋದಾದರೆ, ಇದರ ಇನ್ನೊಂದು ಹೆಸರು ಆಂಗ್ಲೋ ಫ್ರೆಂಚ್ ಕದನ. ಎಕ್ಸಾಮಲ್ಲಿ ಆಂಗ್ಲೋ ಫ್ರೆಂಚ್ ಕದನ ಅಂತ ಕೇಳಿದ್ರು ಒಂದೇ, ಕರ್ನಾಟಿಕ್ ಯುದ್ಧಗಳು ಅಂತ ಕೇಳಿದ್ರು ಒಂದೇ, ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ. ಇದು ಯಾರ್ಯಾರ ಮಧ್ಯೆ ನಡೆಯುತ್ತೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಫ್ರೆಂಚ್ ಮತ್ತು ಬ್ರಿಟಿಷರ ಮಧ್ಯೆ ನಡೆಯುತ್ತೆ. ಈ ಕರ್ನಾಟಿಕ್ ಎಂಬ ಪ್ರದೇಶ ನಮ್ಮ ಕರ್ನಾಟಕ ಅಲ್ಲ, ಕರ್ನಾಟಿಕ್ ಬೇರೆ ಕರ್ನಾಟಕ ಬೇರೆ. ಈ ಕರ್ನಾಟಿಕ್ ಪ್ರದೇಶ ಎಲ್ಲಿ ಕಂಡು ಬರುತ್ತೆ ಅಂದರೆ ಈಗಿನ ತಮಿಳುನಾಡಿನ ಕೋರಮಂಡಲ ಕರಾವಳಿ ತೀರದ ಹಿನ್ನಾಡಿನ ಪ್ರದೇಶವಾಗಿದೆ. ಅಂದರೆ ರೈಟ್ ಸೈಡ್, ಇಂಡಿಯಾ ರೈಟ್ ಸೈಡಲ್ಲಿ ಕೋರಮಂಡಲ್ ಕೋಸ್ಟಲ್ ರೀಜನ್ ಬರುತ್ತಲ್ಲ, ಆ ಹಿನ್ನಾಡಿನ ಪ್ರದೇಶವೇ ಕರ್ನಾಟಿಕ್ ಪ್ರದೇಶವಾಗಿದೆ. ಈ ಯುದ್ಧ ಸ್ಟಾರ್ಟ್ ಹೆಂಗಾಯಿತು ಅಂದರೆ 1707ರಲ್ಲಿ ಮೊಘಲರ ಪ್ರಸಿದ್ಧ ದೊರೆ ಔರಂಗಜೇಬ್ ಇವನ್ ಮರಣ ಹೊಂದ್ತಾನೆ. ಇವನ್ ಮರಣ ಹೊಂದಿದ ನಂತರ ದಕ್ಷಿಣ ಭಾರತದಲ್ಲಿ ಪ್ರಾಂತ್ಯಗಳನ್ನು ಸುಬಾಗಳೆಂದು ಕರೆಯುತ್ತಿದ್ದರು. ಈ ಸುಬಗಳು ಸ್ವತಂತ್ರಗೊಳ್ತವೆ. ಅದರಲ್ಲಿ ಒಂದು ಹೈದರಾಬಾದ್. ಈ ಹೈದರಾಬಾದಲ್ಲಿ 1724ರಲ್ಲಿ ಅಸಫ್ ಜಾ ಅಥವಾ ಇವನ ಇನ್ನೊಂದು ಹೆಸರು ನಿಜಾಮ್ ಉಲ್ ಮುಲ್ಕ್, ಇವನು ಹೈದರಾಬಾದನ್ನು ಮೊಘಲರಿಂದ ಸ್ವಾತಂತ್ರ್ಯ ಘೋಷಿಸಿಕೊಂಡು ಆಳ್ವಿಕೆ ನಡೆಸ್ತಾನೆ. ಇವನು ಹೈದರಾಬಾದಿನ ಮೊದಲ ನಿಜಾಮ. ಆಮೇಲೆ ನೋಡೋದಾದ್ರೆ ಕರ್ನಾಟಿಕ್ ಪ್ರದೇಶದ ರಾಜಧಾನಿ ಯಾವುದಂದ್ರೆ ಅರ್ಕಾಟ್ ಆಗಿರುತ್ತೆ. ನಿಜಾಮ್ ಉಲ್ ಮುಲ್ಕ್ ಅರ್ಕಾಟಿಕ್ ನವಾಬನಾಗಿ ದೋಸ್ತ್ ಅಲಿ ಅನ್ನು ನೇಮಕ ಮಾಡ್ತಾನೆ. ಅರ್ಕಾಟಿಕ್ನಲ್ಲಿ ನವಾಬ ಹುದ್ದೆ ಖಾಲಿ ಇರುತ್ತೆ. ಅರ್ಕಾಟ್ನ ನವಾಬನಾಗಿ ದೋಸ್ತ್ ಅಲಿಯನ್ನು ನಿಜಾಮ್ ಉಲ್ ಮುಲ್ಕ್ ನೇಮಕ ಮಾಡುತ್ತಾನೆ. ನಂತರ ಹಿಂಗೆ ಆಳ್ವಿಕೆ ನಡೆಸ್ತಿರ್ತಾನೆ ದೋಸ್ತ್ ಅಲಿ ಖಾನ್. ಹಂಗೆ ನಡೆಸ್ಬೇಕಾದ್ರೆ ಮರಾಠರು 1740ರಲ್ಲಿ ದೋಸ್ತ್ ಅಲಿಯ ಮೇಲೆ ದಾಳಿ ಮಾಡಿ ದೋಸ್ತ್ ಅಲಿಯನ್ನು ಕೊಲೆ ಮಾಡ್ತಾರೆ. ದೋಸ್ತ್ ಅಲಿಯನ್ನ ಕೊಲೆ ಮಾಡಿ ದೋಸ್ತ್ ಅಲಿಯನ ಅಳಿಯ ಇರ್ತಾನೆ ಚಂದಾ ಸಾಹೇಬ್ ಅಂತ. ಈ ಚಂದಾ ಸಾಹೇಬ್ನನ್ನು ಮಹಾರಾಷ್ಟ್ರದ ಸತಾರ ಜೈಲಿನಲ್ಲಿ ಹಾಕ್ಬಿಡ್ತಾರೆ. ಮರಾಠರು ಬಂದು ಏನು ಮಾಡಿದ್ರು ಅಂದ್ರೆ ದೋಸ್ತ್ ಅಲಿಯನ್ನು ಕೊಲೆ ಮಾಡಿ ಅವನ ಅಳಿಯ ಚಂದಾ ಸಾಹೇಬ್ನನ್ನು ಮಹಾರಾಷ್ಟ್ರದ ಸತಾರ ಜೈಲಿನಲ್ಲಿ ಹಾಕ್ಬಿಡ್ತಾರೆ. ನಂತರ ನವಾಬ್ ಹುದ್ದೆ ಖಾಲಿ ಆಯಿತು. ಈ ಕಡೆ ದೋಸ್ತ್ ಅಲಿನೂ ಸತ್ತೋದ, ಅವನ ಅಳಿಯ ಚಂದಾ ಸಾಹೇಬ್ನನ್ನು ಮರಾಠ ಜೈಲಲ್ಲಿ ಹಾಕ್ಬಿಡ್ತಾರೆ. ಅವಾಗ ಅಸಫ್ ಜಾ ಏನು ಮಾಡ್ತಾನೆ ಅಂದ್ರೆ ಅರ್ಕಾಟ್ನ ನವಾಬನ್ನಾಗಿ ಅನ್ವರುದ್ದೀನ್ ನೇಮಕ ಮಾಡ್ತಾನೆ. ಅನ್ವರುದ್ದೀನನ್ನು ನೇಮಕ ಮಾಡ್ತಾನೆ. ಹಿಂಗೆ ಅನ್ವರುದ್ದೀನ್ ಆಳ್ವಿಕೆ ನಡೆಸ್ಬೇಕಾದ್ರೆ ಚಂದಾ ಸಾಹೇಬ್ ಮರಾಠರ ಸತಾರ ಜೈಲಿನಿಂದ ಬಿಡಿಸ್ಕೊಂಡು ಬರ್ತಾನೆ. ಅವ್ನು ಬಿಡಿಸ್ಕೊಂಡು ಬಂದಮೇಲೆ ಅನ್ವರುದ್ದೀನ್ ಮತ್ತು ಚಂದಾ ಸಾಹೇಬ್ ನಡುವೆ ಈ ನವಾಬ್ ಹುದ್ದೆಗೆ ಜಗಳ ಸ್ಟಾರ್ಟ್ ಆಗುತ್ತೆ.
ಅನ್ವರುದ್ದೀನ್ ಅವನ್ ನವಾಬ ಆಗ್ಬೇಕಂತ, ಚಂದಾ ಸಾಹೇಬ್ ಅವನೇ ನವಾಬ ಆಗ್ಬೇಕಂತ ಇರ್ತಾನೆ. ಬಟ್ ಇಬ್ಬರು ಹಿಂಗೆ ಹೊಡೆದಾಡ್ಬೇಕಾದ್ರೆ ಬ್ರಿಟಿಷ್ ಮತ್ತು ಫ್ರೆಂಚರಿಗೆ ಇದು ಗೋಲ್ಡನ್ ಟೈಮ್ ಅಂತಾರಲ್ಲ, ಹಂಗೆ ಒದಗಿ ಬರುತ್ತೆ. ಈ ಗೋಲ್ಡನ್ ಟೈಮಲ್ಲಿ ಫ್ರೆಂಚರು ಚಂದಾ ಸಾಹೇಬ್ನನ್ನು ಸಪೋರ್ಟ್ ಮಾಡಿದರೆ, ಅವರ ವಿರುದ್ಧ ಬ್ರಿಟಿಷರು ಅನ್ವರುದ್ದೀನನ್ನು ಸಪೋರ್ಟ್ ಮಾಡ್ತಾರೆ. ಇದೊಂದು ಕಡೆ ಆದರೆ ಇನ್ನೊಂದು ಕಡೆ ಹೈದ್ರಾಬಾದಲ್ಲಿ ಏನಾಗಿರುತ್ತೆ ಅಂದರೆ ನಿಜಾಮ್ ಅಸಫ್ ಜಾ ಇದ್ನಲ್ಲ, ಅವನು ಸತ್ತೋಗಿರ್ತಾನೆ. ಅವನು ಸತ್ತೋದ್ಮೇಲೆ ಹೈದ್ರಾಬಾದಲ್ಲಿ ನಿಜಾಮ್ ಹುದ್ದೆಗೆ ಪೈಪೋಟಿ ನಡೆಯುತ್ತೆ. ಯಾರ್ಯಾರ ನಡುವೆ ಅಂದರೆ ನಾಸಿರ್ ಜಂಗ್ ಮತ್ತು ಮುಜಾಫರ್ ಜಂಗ್. ಇಲ್ಲಿ ಹೈದರಾಬಾದ್ನ ನಿಜಾಮ್ ಹುದ್ದೆಗೆ ನಾಸಿರ್ ಜಂಗ್ ಮತ್ತು ಮುಜಾಫರ್ ಜಂಗ್ ನಡುವೆ ಪೈಪೋಟಿ ನಡೆಯುತ್ತೆ. ಅಲ್ಲಿ ಅರ್ಕಾಟ್ನಲ್ಲಿ ನವಾಬ್ ಹುದ್ದೆಗೆ ಅನ್ವರುದ್ದೀನ್ ಮತ್ತು ಚಂದಾ ಸಾಹೇಬ್ ನಡುವೆ ಪೈಪೋಟಿ ನಡೀತಿರುತ್ತೆ. ಹಿಂಗೆ ನಾಲ್ಕು ಜನರ ಮಧ್ಯೆ ಪೈಪೋಟಿ ನಡೆಯುವಾಗ ನಾಸಿರ್ ಜಂಗ್ ಮತ್ತು ಅನ್ವರುದ್ದೀನ್ಗೆ ಬ್ರಿಟಿಷ್ ಸಪೋರ್ಟ್ ಮಾಡ್ತಾರೆ, ಮುಜಾಫರ್ ಜಂಗ್ ಮತ್ತು ಚಂದಾ ಸಾಹೇಬ್ಗೆ ಫ್ರೆಂಚ್ ಸಪೋರ್ಟ್ ಮಾಡ್ತಾರೆ. ಇದರಲ್ಲಿ ಫ್ರೆಂಚ್ ಸಪೋರ್ಟ್ ಮಾಡಿರಲ್ಲ, ಮುಜಾಫರ್ ಜಂಗ್ ಮತ್ತು ಚಂದಾ ಸಾಹೇಬ್ಗೆ ಅವರು ವಿನ್ ಆಗ್ತಾರೆ. ಇವೆಲ್ಲ ಇನ್ಸಿಡೆಂಟ್ಸ್ಗಳು ಕರ್ನಾಟಿಕ್ ಯುದ್ಧ ನಡೆಯಲು ಮೂಲ ಹಿನ್ನೆಲೆಗಳಾಗಿವೆ. ಇವಾಗ ಮೊದಲನೇ ಕರ್ನಾಟಿಕ್ ಯುದ್ಧ ನೋಡೋದಾದ್ರೆ ಇದು ನಡೆದಿದ್ದು 1746ರಿಂದ 1748. ಮೇನ್ ಕಾರಣ ಏನಂದರೆ ಆಸ್ಟ್ರಿಯಾದ ಉತ್ತರಾಧಿಕಾರಕ್ಕಾಗಿ ನಡೆದ ಪೈಪೋಟಿ. ಅಂದರೆ ಆಸ್ಟ್ರಿಯಾದ ಅಂದರೆ ಯುರೋಪ್ನಲ್ಲಿ ಆಸ್ಟ್ರಿಯಾದ ರಾಜ ಸತ್ತೋಗಿರ್ತಾನೆ. ಆ ಆಸ್ಟ್ರಿಯಾದ ರಾಜನಾಗಿ ಮಾಡಬೇಕಂತ ಬ್ರಿಟಿಷರು ತಮ್ಮವರೇ ಯಾರು ರಾಜ ಆಗಬೇಕಂತ ಬ್ರಿಟಿಷ್ ಒಂದು ಕಡೆ ಆದರೆ, ಫ್ರೆಂಚಿನಲ್ಲಿಯೇ ಯಾರು ರಾಜನಾಗಬೇಕು ಅಂತ ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ಈ ಆಸ್ಟ್ರಿಯಾದ ಉತ್ತರಾಧಿಕಾರಕ್ಕಾಗಿ ಪೈಪೋಟಿ ನಡೀತಿರುತ್ತೆ. ಅದು ನಡೆದಿದ್ದು ಯುರೋಪಲ್ಲಿ, ಬಟ್ ಅದು ಪರಿಣಾಮ ಬೀರಿದ್ದು ನಮ್ಮ ಇಂಡಿಯಾದಲ್ಲಿ. ಯಾಕಂದರೆ ಇಲ್ಲೂ ಫ್ರೆಂಚ್ ಮತ್ತು ಬ್ರಿಟಿಷರು ಆಳ್ವಿಕೆ ಮಾಡುತ್ತಾರೆ. ಈ ಆಳ್ವಿಕೆ ಮಾಡುವಾಗ ಅಲ್ಲಿನ ಪ್ರಮಾಣ ಇಲ್ಲಿ ಎಷ್ಟು ಬೀರಿದೆ ಅಂದರೆ ಇಲ್ಲಿ ಕರ್ನಾಟಿಕ್ ಯುದ್ಧವನ್ನೇ ಸ್ಟಾರ್ಟ್ ಮಾಡಿಬಿಡುತ್ತೆ. 1746ರಿಂದ ಸ್ಟಾರ್ಟ್ ಆದ ಫಸ್ಟ್ ಕರ್ನಾಟಿಕ್ ಯುದ್ಧವು 1748ಕ್ಕೆ ಮುಗಿಯುತ್ತೆ. ಈ ಕಡೆ ನೋಡೋದಾದ್ರೆ ಬ್ರಿಟಿಷ್ ಸೈಡಿಂದ ಬರ್ನೆಟ್ ಅಂತಿರ್ತಾನೆ, ಫ್ರೆಂಚ್ ಸೈಡಿಂದ ಡೂಪ್ಲೆ. ಮೊದಲ ಕರ್ನಾಟಿಕ್ ಯುದ್ಧದಲ್ಲಿ ಸ್ಯಾಂಥೋಮ್ ಕಾಳಗ ಅಥವಾ ಅಡಿಯಾರ್ ಕಾಳಗ ಅಂತ ನಡೆಯುತ್ತೆ. ಈ ಸ್ಯಾಂಥೋಮ್ ಕಾಳಗ ಅಂದ್ರೆ ಒಂದೇ, ಅಡಿಯಾರ್ ಕಾಳಗ ಅಂದ್ರೆ ಒಂದೇ. ಇದು 1748ರಲ್ಲಿ ನಡೆಯುತ್ತೆ. ಇಲ್ಲಿ ಅನ್ವರುದ್ದೀನ್ಗೆ ಬ್ರಿಟಿಷ್ ಸಪೋರ್ಟ್ ಮಾಡ್ತಾರೆ ಮತ್ತು ಈ ಕಡೆ ಫ್ರೆಂಚ್ ಸೈಡ್ ಫ್ರೆಂಚ್ ಗವರ್ನರ್ ಆದ ಡೂಪ್ಲೆ ಇರ್ತಾನೆ. ಇಲ್ಲಿ ಫ್ರೆಂಚರು ಗೆಲ್ತಾರೆ. ಅನ್ವರುದ್ದೀನ್ ಸೋಲಿಸಿ ಬ್ರಿಟಿಷರು ಸೋಲನ್ನೊಪ್ತಾರೆ, ಫ್ರೆಂಚರು ಗೆಲ್ತಾರೆ. ಮೊದಲ ಕರ್ನಾಟಿಕ್ ಯುದ್ಧದಲ್ಲಿ ಬ್ರಿಟಿಷರು ಸೋಲನ್ನು ಅನುಭವಿಸಿದರು. ಮೊದಲ ಕರ್ನಾಟಿಕ್ ಯುದ್ಧ ಎಕ್ಸ್ಲಾ ಚಾಪೆಲ್ ಅಂತಲೂ ಅಂತಾರೆ. ಈ ಟ್ರೀಟಿ ಅಥವಾ ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತೆ. ಈ ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಪರಿಣಾಮಗಳು ನೋಡೋದಾದ್ರೆ, ಫ್ರೆಂಚರು ಮದ್ರಾಸನ್ನು ಬ್ರಿಟಿಷರಿಗೆ ಬಿಟ್ಕೊಡ್ತಾರೆ. ಅಂದರೆ ಫ್ರೆಂಚರು ಬ್ರಿಟಿಷರ ಮೇಲೆ ದಾಳಿ ಮಾಡಿ ಮದ್ರಾಸನ್ನು ಗೆದ್ಕೊಂಡಿದ್ರು. ಆ ಮದ್ರಾಸನ್ನು ಬಿಟ್ಕೊಡ್ಬೇಕಾಗತ್ತೆ. ಮತ್ತು ಬ್ರಿಟಿಷರು ಅಮೇರಿಕಾದ ಲೂಯಿಸ್ಬರ್ಗ್ ಕೋಟೆಯನ್ನು ಗೆದ್ಕೊಂಡಿರ್ತಾರೆ ಫ್ರೆಂಚವ್ರದ್ದು. ಆ ಲೂಯಿಸ್ಬರ್ಗ್ ಕೋಟೆಯನ್ನು ಫ್ರೆಂಚರಿಗೆ ಹಿಂದಿರುಗಿಸ್ತಾರೆ. ಮತ್ತು ಪರಸ್ಪರ ಬಂಧನದಲ್ಲಿದ್ದ ಯುದ್ಧ ಕೈದಿಗಳು ಪರಸ್ಪರ ಬಿಡುಗಡೆಯನ್ನು ಮಾಡ್ತಾರೆ. ಇದಿಷ್ಟು ಕರ್ನಾಟಿಕ್ ಯುದ್ಧದ ಹಿನ್ನೆಲೆ ಮತ್ತು ಮೊದಲ ಕರ್ನಾಟಿಕ್ ಯುದ್ಧದ ಬಗ್ಗೆ ಇವತ್ತು ನೋಡಿದ್ವಿ. ಮತ್ತೆ ಎರಡನೇ ಕರ್ನಾಟಿಕ್ ಯುದ್ಧ ಮತ್ತು ಮೂರನೇ ಕರ್ನಾಟಿಕ್ ಯುದ್ಧದ ಬಗ್ಗೆ ನೆಕ್ಸ್ಟ್ ಪಾರ್ಟ್ನಲ್ಲಿ ನೋಡೋಣ. ಈ ವಿಡಿಯೋ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಮತ್ತು ಯಾರು ಹೊಸದಾಗಿ ಬಂದಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡ್ಕೊಳ್ಳಿ. Thank you.